ಕಟಪಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕಟಪಾಡಿ ಇದರ ಒಂದು ಸದಸ್ಯರಿಗೆ, ಅಂದರೆ ಸಕ್ರಿಯ ಸದಸ್ಯರಿಗೆ, ಯಾರು ಈಗ ಹಾಲನ್ನು ಹಾಕ್ತಾ ಇದ್ದಾರೆ ಅಂಥ ಸಕ್ರಿಯ ಸದಸ್ಯರಿಗೆ ನಾವು ನಮ್ಮ ಸಂಘದ ವತಿಯಿಂದ ಒಂದು ಸಣ್ಣ ಸಣ್ಣ ಮಟ್ಟಿನಲ್ಲಿ ಒಂದು ಅಕ್ಕಿ ವಿತರಿಸುವಂತಹ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ದೊಡ್ಡ ಮಟ್ಟದಲ್ಲಿ ಕೊಡಲಿಕ್ಕೆ ಸಾಧ್ಯವಾಗದಿದ್ದರೂ ನಮ್ಮದು ಒಂದು ಅಳಿಲು ಸೇವೆ ಅಂತೇಳಿ ನಮ್ಮ ಸದಸ್ಯರುಗಳಿಗೆ ಒಂದು ಐದೈದು ಕೆ ಜಿ ಅಕ್ಕಿಯನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ದೇಶವು ಇವತ್ತು ಬಹಳ ಒಂದು ಆಪತ್ತಿನಲ್ಲಿದೆ. ಎಲ್ಲರಿಗೂ ಒಂದು ಒಂದು ಹೊತ್ತಿನ ಊಟಕ್ಕೂ ಇವತ್ತು ಬಹಳ ಕಷ್ಟ ಕಷ್ಟದ ದಿವಸವಾಗಿದೆ ಇವತ್ತು. ಯಾಕಂದರೆ ಯಾರಿಗೂ ಒಂದು ದುಡಿಲಿಕ್ಕೆ ದುಡಿಲಿಕ್ಕೆ ಆಗ್ತಾಯಿಲ್ಲ, ಕೆಲಸಕ್ಕೆ ಹೋಗ್ ಹೋಗಲಿಕ್ಕೆ ಆಗ್ತಾಯಿಲ್ಲ ಅಂತ ಒಂದು ನಮ್ಮ ಸದಸ್ಯರಿಗೆ ನಾವು ಅಕ್ಕಿಯನ್ನು ನಾವು ಮೊನ್ನೆ ಸಭೆಯಲ್ಲಿ ಚರ್ಚೆ ಮಾಡಿ ಮೊನ್ನೆ ನಮ್ಮ ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲ ನಮ್ಮ ನಿರ್ದೇಶಕರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಆಡಳಿತ ಮಂಡಳಿಯಲ್ಲಿ ನಿರ್ಣಯಿಸಿದಂತೆ ಇವತ್ತು ಅಕ್ಕಿ ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಾವು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸದಸ್ಯರುಗಳಿಗೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ ಸಣ್ಣ ಮಟ್ಟಿನಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ಕುಚ್ಚಿಗೆ ಅಕ್ಕಿ, ಅದು ಕೂಡ ಒಳ್ಳೆಯ ಒಂದು ಗುಣಮಟ್ಟದ ಅಕ್ಕಿಯನ್ನು ಇವತ್ತು ನಾವು ನೀಡ್ತಾ ಇದ್ದೇವೆ. ನಾವು ಇವತ್ತು ಸಕ್ರಿಯ ಸದಸ್ಯರಿಗೆ ಅಂದರೆ ಒಂದು ನೂರ ಮೂವತ್ತು ಜನರಿಗೆ ಒಂದು ಅಕ್ಕಿ ವಿತರಿಸುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಎಲ್ಲ ಸದಸ್ಯರಿಗೆ ನೀಡಲಿಕ್ಕೆ ಅನಿವಾರ್ಯ, ಬಹಳ ಕಷ್ಟವಾದ ಕೆಲಸ ಅದು. ಯಾಕಂದರೆ ನಾವು ಸಕ್ರಿಯವಾಗಿದ್ದವರಿಗೆ ಮಾತ್ರ ನಾವು ಇವತ್ತು ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಬಾಕಿಯವರಿಗೆ ನಾವು ನಾವು ಮಹಾಸಭೆಯಲ್ಲಿ ಬಾಕಿಯವರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಇವತ್ತು ಈ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಈ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಉಪಾಧ್ಯಕ್ಷರು, ನಮ್ಮ ಮಾಜಿ ಅಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ ಹಾಗೂ ನಮ್ಮ ಸದಸ್ಯ ಬಾಂಧವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಕೃತಜ್ಞತೆಯನ್ನು ಸಲ್ಲಿಸುತ್ತಾ.